Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಾಮರಾಜನಗರದಲ್ಲಿ ವನ್ಯಮೃಗಗಳ ಜಂಟಿ ಅಟ್ಯಾಕ್ ಶುರುವಾಗಿದೆ. ಮೂಡಗೂರು ಗ್ರಾಮದಲ್ಲಿ ಕಾಡು ಪ್ರಾಣಿಗಳ ಅಟ್ಟಹಾಸ ಶುರುವಾಗಿದೆ. ಹಸುಗಳ ಮೇಲೆ ಹುಲಿ ದಾಳಿಯನ್ನ ಮಾಡಿದೆ. ಮತ್ತೊಂದು ಕಡೆ ಚಿರತೆ ಭೀತಿ ಕೂಡ ಶುರುವಾಗಿದೆ. ರೈತರಿಗೆ ಭಯ ಹುಟ್ಟಿಸಿದಂತಹ ತುಂಡು ಬಾಲದ ಚಿರತೆ ಟೆರಿಟರಿ ಫೈಟ್ನಲ್ಲಿ ಬಾಲವನ್ನ ಕಳೆದುಕೊಂಡಿತ್ತು ಈ ಚಿರತೆ. ವನ್ಯಮೃಗಗಳ ಉಪಟಳಕ್ಕೆ ಅನ್ನದಾತರು ಹೈರಾಣಾಗಿ ಹೋಗಿದ್ದಾರೆ. ಹೇಗಾದ್ರೂ ಮಾಡಿ ಈ ಸಮಸ್ಯೆಗೆ ಆದಷ್ಟು ಬೇಗ ಪರಿಹಾರವನ್ನ ನೀಡಬೇಕು ಅಂತ ಹೇಳಿ ಅರಣ್ಯಾಧಿಕಾರಿಗಳ ಜೊತೆ ಈಗಾಗಲೇ ಸಾಕಷ್ಟು ರೈತರು ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ತುಂಡು ಬಾಲ ಅಂದ್ರೆ ಬಾಲ ಕತ್ತರಿಸಿ ಹೋಗಿದೆ. ರಾತ್ರೋರಾತ್ರಿ ಈ ರೀತಿ ಹೋಗ್ತಾ ಇದ್ರೆ ಜನ ಜೀವನ ಮಾಡೋದು ಹೇಗೆ, ಜನ ರಸ್ತೆಯಲ್ಲಿ ಓಡಾಡೋದು ಹೇಗೆ ಎನ್ನುವ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಅಂದ್ರೆ ಟೆರಿಟರಿ ಫೈಟ್ ಅಂದ್ರೆ ಏನು ಅಂತ ಅಂದ್ರೆ ಪ್ರಾಣಿಗಳು ವಿಶೇಷವಾಗಿ ಒಂದು ಅವರ ವಾಸಸ್ಥಳ ಅಂದ್ರೆ ಪ್ರದೇಶದ ಪ್ರಾಬಲ್ಯಕ್ಕಾಗಿ ಅಥವಾ ನಿಯಂತ್ರಣಕ್ಕಾಗಿ ಒಂದು ತೀವ್ರ ಕಾದಾಟವನ್ನ ನಡೆಸ್ತಾವೆ. ಆ ಕಾದಾಟವನ್ನ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಚಿರತೆ ಏನಿತ್ತು ಅದು ಬಾಲವನ್ನ ಕಳೆದುಕೊಂಡಿತ್ತು. ಒಂದು ಕಡೆ ಚಿರತೆ ದಾಳಿಯಾದ್ರೆ ಮತ್ತೊಂದು ಕಡೆ ಕಾಡು ಪ್ರಾಣಿಗಳ ದಾಳಿ. ಇದರಿಂದ ಆದಷ್ಟು ಬೇಗ ಮುಕ್ತಿ ನೀಡಬೇಕು ಅಂತ ಹೇಳಿ ಸಾರ್ವಜನಿಕರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ.
ಚಿತ್ತ ಮೋಟ್ ಬಾಲ.